ಈ ದೈವಿಕ ಸಂಕಲ್ಪಗಳನ್ನು ದಿನವೂ ಹಲವಾರು ಬಾರಿ ಮನದಾಳದಿಂದ ಕೇಳಿಕೊಳ್ಳಿ. ನಾನು ಬಾಬಾರ ಮಗು, ಪ್ರತಿ ಆತ್ಮಕ್ಕೂ ಸಂತೋಷವನ್ನು ನೀಡಲು ಜನಿಸಿದವನು. ನಾನು ದೈವಿಕ ಸೂಚನೆಗಳನ್ನು ಅನುಸರಿಸುತ್ತೇನೆ, ಅದು ನನ್ನನ್ನು ಮತ್ತು ಇತರರನ್ನು ಉನ್ನತರನ್ನಾಗಿ ಮಾಡುತ್ತದೆ. ನಾನು ಅತ್ಯುನ್ನತ ನಿರ್ದೇಶನಗಳ ಮೂಲಕ ಅತ್ಯುನ್ನತನಾಗುತ್ತಿದ್ದೇನೆ. ನಾನು ಕರುಣಾಮಯಿ ಆತ್ಮ. ದುಃಖದಲ್ಲಿರುವವರ ಬಗ್ಗೆ ನನ್ನ ಹೃದಯವು ಸಹಾನುಭೂತಿಯಿಂದ ತುಂಬಿದೆ. ಶಾಂತಿ, ಪರಿಶುದ್ಧತೆ ಮತ್ತು ಸಂತೋಷದಿಂದ ತುಂಬಿದ ಹೊಸ ಪ್ರಪಂಚದ ಶುಭ ಸುದ್ದಿಯನ್ನು ನಾನು ಹಂಚಿಕೊಳ್ಳುತ್ತೇನೆ. ಶಿವ ತಂದೆ ಮತ್ತೊಮ್ಮೆ ಜಗತ್ತನ್ನು ಪರಿವರ್ತಿಸಲು ಬಂದಿದ್ದಾರೆ ಎಂದು ನಾನು ಸ್ಪಷ್ಟವಾಗಿ ಗುರುತಿಸುತ್ತೇನೆ. ನಾನು ದೇವರ ದೈವಿಕ ಕುಟುಂಬಕ್ಕೆ ಸೇರಿದವನು, ಹೆಸರಿನಿಂದ ಮಾತ್ರವಲ್ಲ, ಕಾರ್ಯಗಳಿಂದ. ನಾನು ಮಾನವ ಸಮುದಾಯದಿಂದ ದೈವಿಕ ದೇವತೆ ಸಮುದಾಯಕ್ಕೆ ಪರಿವರ್ತನೆಗೊಳ್ಳುತ್ತಿದ್ದೇನೆ. 5000 ವರ್ಷಗಳ ಹಿಂದೆ ಅಸ್ತಿತ್ವದಲ್ಲಿದ್ದ ಶುದ್ಧತೆ ಮತ್ತು ಶಾಂತಿಯ ರಾಜ್ಯವನ್ನು ಪುನಃ ಸ್ಥಾಪಿಸಲು ನಾನು ಸಹಾಯ ಮಾಡುತ್ತಿದ್ದೇನೆ. ಕಾಲಚಕ್ರವು ಪುನರಾವರ್ತನೆಯಾಗುತ್ತದೆ ಮತ್ತು ನಾನು ಅದರಲ್ಲಿ ದೈವಿಕ ಪಾತ್ರವನ್ನು ವಹಿಸುತ್ತೇನೆ. ದುಃಖವು ರೂಢಿಯಾಗಿರುವ ಜಗತ್ತಿನಲ್ಲಿ ನಾನು ಸಂತೋಷವನ್ನು ತರುತ್ತೇನೆ. ನನ್ನ ಹೃದಯವು ಶಾಶ್ವತ ಸಂತೋಷದ ರಹಸ್ಯವನ್ನು ಹೊಂದಿದೆ. ನಾನು 21 ಜನ್ಮಗಳ ನಿರಂತರ ಸಂತೋಷವನ್ನು ಅನುಭವಿಸಲು ಸಿದ್ಧನಾಗುತ್ತಿದ್ದೇನೆ. ಜಗತ್ತಿನಲ್ಲಿ ದುಃಖದ ಆರಂಭ ಮತ್ತು ಅಂತ್ಯವನ್ನು ನಾನು ಅರ್ಥಮಾಡಿಕೊಂಡಿದ್ದೇನೆ. ನಾನು ದೇವರ ಕುಟುಂಬಕ್ಕೆ ಸೇರಿದವನು ಮತ್ತು ನಾನು ದೈವಿಕ ಪ್ರೀತಿಯ ಮೂಲಕ ಜಗತ್ತನ್ನು ಉನ್ನತೀಕರಿಸುತ್ತೇನೆ. ನಾನು ಶಿವಬಾಬಾರವರ ಉನ್ನತ ಸಲಹೆಯನ್ನು ಮಾತ್ರ ಅನುಸರಿಸುತ್ತೇನೆ. ಶ್ರೀಮತವನ್ನು ಅನುಸರಿಸುವ ಮೂಲಕ ನಾನು ಸಾಮಾನ್ಯರಿಂದ ರಾಜಮನೆತನಕ್ಕೆ ಪರಿವರ್ತನೆಗೊಳ್ಳುತ್ತೇನೆ. ನಾನು ಎಲ್ಲಿಗೆ ಹೋದರೂ ದುಃಖವನ್ನು ತೆಗೆದುಹಾಕಲು ಮತ್ತು ಸಂತೋಷವನ್ನು ಸೃಷ್ಟಿಸಲು ಸಹಾಯ ಮಾಡುತ್ತೇನೆ. ನಾನು ರಾಜಯೋಗಿ ಪರಮ ಗುರುಗಳಿಂದ ನೇರವಾಗಿ ಕಲಿಸಲ್ಪಟ್ಟಿದ್ದೇನೆ. ನಾನು ಶಾಸ್ತ್ರಗಳಲ್ಲಿ ದೇವರನ್ನು ಹುಡುಕುವುದಿಲ್ಲ, ನಾನು ಅವರನ್ನು ನನ್ನ ಹೃದಯದಲ್ಲಿ ಗುರುತಿಸುತ್ತೇನೆ. ನನ್ನ ಬುದ್ಧಿಶಕ್ತಿಯು ದೈವಿಕ ತಿಳುವಳಿಕೆಯಿಂದ ತುಂಬಿದೆ, ಕುರುಡು ನಂಬಿಕೆಯಿಂದಲ್ಲ.
ನಾನು ನನ್ನ ಪರಿಶುದ್ಧತೆಯನ್ನು ರಕ್ಷಿಸುತ್ತೇನೆ ಮತ್ತು ಇತರರನ್ನು ಘನತೆಯಿಂದ ಮಾರ್ಗದರ್ಶನ ಮಾಡುತ್ತೇನೆ. ಪ್ರಪಂಚದ ಅವ್ಯವಸ್ಥೆಯ ಹೊರತಾಗಿಯೂ ನಾನು ನನ್ನ ಪರಿಶುದ್ಧತೆಯಲ್ಲಿ ಸ್ಥಿರವಾಗಿರುತ್ತೇನೆ. ನಾನು ಒಳಗೆ ಶಾಂತಿಯನ್ನು ಅನುಭವಿಸುತ್ತೇನೆ ಮತ್ತು ಹೊರಗೆ ಶಾಂತಿಯನ್ನು ಹಂಚಿಕೊಳ್ಳುತ್ತೇನೆ. ನಾನು ಶಾಂತಿಯುತ ಜೀವಿ ದೇವರ ಶಾಂತ ಸಹವಾಸದಲ್ಲಿ ಕುಳಿತಿದ್ದೇನೆ. ನಾನು ಶಿವಶಕ್ತಿ ನನ್ನ ಆಧ್ಯಾತ್ಮಿಕ ಶಕ್ತಿಗಾಗಿ ಪ್ರಶಂಸಿಸಲ್ಪಟ್ಟಿದ್ದೇನೆ. ಜಗತ್ತನ್ನು ಉದ್ಧಾರ ಮಾಡಲು ನಾನು ಶಿವ ತಂದೆಯ ಜೊತೆ ಸೇವೆ ಮಾಡುತ್ತೇನೆ. ನಾನು ಪ್ರತಿಯೊಂದು ಆಲೋಚನೆ, ಮಾತು ಮತ್ತು ಕ್ರಿಯೆಯ ಮೂಲಕ ಸಂತೋಷವನ್ನು ನೀಡುತ್ತೇನೆ. ನನ್ನ ಆಲೋಚನೆಗಳು ಜಗತ್ತಿಗೆ ಶಾಂತಿಯ ಉಡುಗೊರೆ. ನನ್ನ ಮಾತುಗಳು ಭರವಸೆಯ ಶಕ್ತಿಯನ್ನು ಹೊತ್ತಿರುತ್ತವೆ. ನನ್ನ ಕಾರ್ಯಗಳು ದೇವರ ಗುಣಗಳನ್ನು ಪ್ರತಿಬಿಂಬಿಸುತ್ತವೆ. ನಾನು ಇತರರನ್ನು ದೈವಿಕತೆಯನ್ನು ಹುಡುಕಲು ಪ್ರೇರೇಪಿಸುವ ಜೀವನವನ್ನು ನಡೆಸುತ್ತೇನೆ. ದೈನಂದಿನ ಜೀವನದ ಪ್ರತಿ ಹೆಜ್ಜೆಯಲ್ಲೂ ನಾನು ಆತ್ಮ ಪ್ರಜ್ಞೆಯಿಂದ ಇರುತ್ತೇನೆ. ನಾನು ಪರಮಾತ್ಮನ ಸ್ಮರಣೆಯಲ್ಲಿ ನಡೆಯುತ್ತೇನೆ, ಮಾತನಾಡುತ್ತೇನೆ ಮತ್ತು ಕಾರ್ಯನಿರ್ವಹಿಸುತ್ತೇನೆ. ದಣಿದ ಪ್ರತಿಯೊಂದು ಆತ್ಮಕ್ಕೂ ಬಾಬಾ ಅವರ ಕರುಣೆಯನ್ನು ನಾನು ಗುರುತಿಸುತ್ತೇನೆ. ನನ್ನ ಆಧ್ಯಾತ್ಮಿಕ ಪ್ರಯಾಣವು ನನ್ನ ಆಂತರಿಕ ಅಲೆದಾಡುವಿಕೆಯನ್ನು ಕೊನೆಗೊಳಿಸಿದೆ. ಬಾಬಾ ನಾನು ಹೊತ್ತಿರುವ ಎಲ್ಲ ಹೊರೆಗಳನ್ನು ತೆಗೆದುಹಾಕುತ್ತಾರೆ. ನಾನು ಶಿವಬಾಬರನ್ನು ಹೆಚ್ಚು ನೆನಪಿಸಿಕೊಳ್ಳುತ್ತಿದ್ದಂತೆ ನನ್ನ ಸಂತೋಷವು ಬೆಳೆಯುತ್ತದೆ. ನಾನು ಇತರರಿಗೆ ದುಃಖವನ್ನು ಉಂಟುಮಾಡದಿದ್ದಾಗ ನಾನು ಅತ್ಯಂತ ಪ್ರಿಯನಾಗುತ್ತೇನೆ. ನನ್ನ ಜೀವನವು ನನ್ನ ಸುತ್ತಲಿನವರಿಗೆ ಸಂತೋಷದ ಮೂಲವಾಗಿದೆ. ನಾನು ಶುದ್ಧತೆ ಮತ್ತು ಶಾಂತಿಯ ಹೊಸ ಯುಗದ ಸಂತೋಷವನ್ನು ಹಂಚಿಕೊಳ್ಳುತ್ತೇನೆ. ಸಂಗಮಯುಗವು ನನ್ನ ಸುವರ್ಣ ಅವಕಾಶ. ನನ್ನ ಗುರಿ ಸ್ಪಷ್ಟವಾಗಿದೆ, ಮಾನವನಿಂದ ದೇವತೆಗೆ. ನಾನು ಶಿವಬಾಬಾರನ್ನು ಪ್ರೀತಿಯಿಂದ ಸ್ಮರಿಸುವಂತೆ ಇತರರನ್ನು ಪ್ರೇರೇಪಿಸುತ್ತೇನೆ. ಶಿವಬಾಬಾರವರ ಸ್ಮರಣೆಯು ನನಗೆ ಶಕ್ತಿ ಮತ್ತು ಶಾಂತಿಯನ್ನು ನೀಡುತ್ತದೆ. ಪ್ರತಿ ಸ್ಮರಣೆಯಲ್ಲೂ ನನಗೆ ತಂದೆಯಿಂದ ಶಕ್ತಿ ಸಿಗುತ್ತದೆ. ನಾನು ಈಗ ಸತ್ಯದ ಬೆಳಕಿನ ರಾಜ್ಯಕ್ಕೆ ಸೇರಿದವನು. ನನ್ನ ಹೃದಯವು ರಾವಣನ ದುಃಖದಿಂದ ರಾಮನ ಸಂತೋಷಕ್ಕೆ ಸ್ಥಳಾಂತರಗೊಂಡಿದೆ. ನನ್ನ ಪೂಜೆ ನೇರ ಸಂಪರ್ಕವಾಗಿ ಬದಲಾಗಿದೆ.
ನಾನು ಪರಮಾತ್ಮನನ್ನು ಬಂದು ಜಗತ್ತನ್ನು ಶುದ್ಧೀಕರಿಸಲು ಆಹ್ವಾನಿಸಿದೆ. ನಾನು ನೆನಪಿನ ಶಕ್ತಿಯಿಂದ ಎಲ್ಲ ಕಲ್ಮಶಗಳನ್ನು ಹೊರಹಾಕುತ್ತೇನೆ. ದೇವರ ಸ್ಮರಣೆಯಲ್ಲಿ ನಿರ್ಗಮನದ ಕ್ಷಣವನ್ನು ನಾನು ಸ್ವಾಗತಿಸುತ್ತೇನೆ. ಸ್ಮರಣೆಯು ಎಲ್ಲ ದುಃಖಗಳನ್ನು ಕೊನೆಗೊಳಿಸುವ ಜೀವನವನ್ನು ನಾನು ನಡೆಸುತ್ತೇನೆ. ಶಿವಬಾಬಾರನ್ನು ಆಳವಾಗಿ ನೆನಪಿಸಿಕೊಳ್ಳುವ ಮೂಲಕ ನಾನು ಶುದ್ಧನಾಗುತ್ತೇನೆ. ನನ್ನ ಕರ್ಮಗಳ ಪಾಪದಿಂದ ಶುದ್ಧಕ್ಕೆ ಪರಿವರ್ತನೆಗೊಳ್ಳುತ್ತಿವೆ. ದೇವರ ರಾಜ್ಯದಲ್ಲಿ ನಾನು ದುರ್ಗುಣರಹಿತ ಆನಂದಮಯ ಜೀವನವನ್ನು ನಡೆಸುತ್ತೇನೆ. ಬಾಬಾರವರ ನಮ್ರತೆಯು ನನಗೆ ಅಹಂಕಾರರಹಿತ ಮತ್ತು ದಯೆಯಿಂದಿರಲು ಸ್ಫೂರ್ತಿ ನೀಡುತ್ತದೆ. ಶಿವಬಾಬಾ ಮತ್ತು ಬ್ರಹ್ಮಬಾಬಾ ಇಬ್ಬರೂ ನನ್ನ ದಣಿವರಿಯದ ಸಹಾಯಕರು. ನಾನು ಕರ್ಮ, ಯೋಗ ಮತ್ತು ಆತ್ಮಪ್ರಜ್ಞೆಯ ಜ್ಞಾನವನ್ನು ನೇರವಾಗಿ ಪಡೆಯುತ್ತೇನೆ. ದೇವರ ಸ್ಮರಣೆಯು ನನ್ನ ಅತ್ಯುನ್ನತ ಸೇವೆಯಾಗಿದೆ. ನಾನು ಪೂರ್ಣ ಹೃದಯದಿಂದ ಪರಮಾತ್ಮನಿಗೆ ಶರಣಾಗುತ್ತೇನೆ. ದೇವರು ನನ್ನಲ್ಲಿ ಹೊಂದಿರುವ ಪ್ರತಿಯೊಂದು ಭರವಸೆಯನ್ನು ನಾನು ಪೂರೈಸುತ್ತೇನೆ. ನಾನು ನನ್ನ ಆಲೋಚನೆಗಳು, ಮಾತುಗಳು ಮತ್ತು ಕ್ರಿಯೆಗಳನ್ನು ಪ್ರತಿದಿನ ಸಮೀಕರಿಸುತ್ತೇನೆ. ನನ್ನ ಸೇವೆಯು ನನ್ನ ಸ್ವಂತ ಸ್ವಪ್ರಗತಿಯೊಂದಿಗೆ ಪ್ರಾರಂಭವಾಗುತ್ತದೆ. ನಾನು ಇತರರನ್ನು ಕೇವಲ ಪದಗಳಲ್ಲ, ಉನ್ನತ ಕ್ರಿಯೆಗಳ ಮೂಲಕ ಪ್ರೇರೇಪಿಸುತ್ತೇನೆ. ನಾನು ನನ್ನ ಶುದ್ಧ ಶಕ್ತಿಯ ಮೂಲಕ ಜಗತ್ತಿಗೆ ಸೇವೆ ಸಲ್ಲಿಸುತ್ತೇನೆ. ನಾನು ಶಾಂತಿ ಮತ್ತು ಪರಿಶುದ್ಧತೆಯ ಭೂಮಿಯ ಕಡೆಗೆ ಸ್ಥಿರವಾಗಿ ನಡೆಯುತ್ತೇನೆ. ನಾನು ಅಂತರ್ಮುಖಿಯ ಮೂಲಕ ದೈವಿಕ ಅದ್ಭುತಗಳನ್ನು ಅನುಭವಿಸುತ್ತೇನೆ. ನಾನು ಆತ್ಮಪ್ರಜ್ಞೆಯಲ್ಲಿರುತ್ತೇನೆ ಮತ್ತು ಒಳಗಿನಿಂದ ಶಾಂತಿಯನ್ನು ಹೊರಸೂಸುತ್ತೇನೆ. ನನ್ನ ಆಂತರಿಕ ಮೌನವು ಸೂಕ್ಷ್ಮ ಶಕ್ತಿಯನ್ನು ಬಹಿರಂಗಪಡಿಸುತ್ತದೆ. ನಾನು ಆತ್ಮಪ್ರಜ್ಞೆಯ ಕಂಪನಗಳ ಮೂಲಕ ಆತ್ಮಗಳನ್ನು ಆಹ್ವಾನಿಸುತ್ತೇನೆ. ನಾನು ಪ್ರತಿಯೊಂದು ಹೃದಯವನ್ನು ಪರಮ ಬೆಳಕಿಗೆ ಸಂಪರ್ಕಿಸುತ್ತೇನೆ. ನಾನು ಪ್ರತಿ ಆತ್ಮಕ್ಕೂ ಪರಿವರ್ತನೆಗೊಳ್ಳಲು ಅವಕಾಶ ನೀಡುತ್ತೇನೆ. ನಾನು ಆಂತರಿಕ ಸ್ಪಷ್ಟತೆ ಮತ್ತು ಪ್ರೀತಿಯ ಸ್ಥಳದಿಂದ ಮಾತನಾಡುತ್ತೇನೆ. ನಾನು ನನ್ನ ಶಾಶ್ವತ ತಂದೆಯಂತೆ ವಿನಮ್ರ.
ನನ್ನ ಶರಣಾಗತಿ ನನ್ನನ್ನು ಪರಮಾತ್ಮನ ಹತ್ತಿರ ತರುತ್ತದೆ. ನನ್ನ ಆಲೋಚನೆ ಶಾಂತಿಯುತವಾಗಿದೆ, ನನ್ನ ಮಾತು ದಯೆಯಿಂದ ಕೂಡಿದೆ, ನನ್ನ ಕಾರ್ಯಗಳು ದೈವಿಕವಾಗಿವೆ. ನಾನು ಆತ್ಮ, ಶುದ್ಧ ಮತ್ತು ಶಾಂತಿಯುತ, ಎಲ್ಲಾ ದುಃಖಗಳನ್ನು ಮೀರಿದೆ. ನಾನು ಯಾರಾಗಿದ್ದೇನೆ ಮತ್ತು ನಾನು ಯಾರಾಗುತ್ತಿದ್ದೇನೆ ಎಂದು ನನಗೆ ನೆನಪಿದೆ. ನನ್ನ ಹೃದಯವು ದೇವರ ಉದ್ದೇಶದೊಂದಿಗೆ ಲಯಬದ್ಧವಾಗಿ ಬಡಿಯುತ್ತದೆ. ನನ್ನ ನಿರಂತರ ಒಡನಾಡಿಯಾಗಿ ದೇವರ ಸಾನ್ನಿಧ್ಯವನ್ನು ನಾನು ಅನುಭವಿಸುತ್ತೇನೆ. ಭೂತಕಾಲದ ಭಾರವನ್ನು ಇಳಿಸುವ ಮೂಲಕ ನಾನು ಹಗುರವಾಗುತ್ತೇನೆ. ನಾನು ದೇವರ ಶ್ರೀಮತದ ಶಕ್ತಿಯಲ್ಲಿ ಹರಿಯುತ್ತೇನೆ. ನಾನು ಶುದ್ಧ, ಅಹಂಕಾರವಿಲ್ಲದ ಜೀವನದ ಜೀವಂತ ಉದಾಹರಣೆ. ಸಂಘರ್ಷದಿಂದ ತುಂಬಿದ ಜಗತ್ತಿನಲ್ಲಿ ನಾನು ಶಾಂತಿಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ದೈವಿಕ ಮೌಲ್ಯಗಳ ಕನ್ನಡಿ. ನಾನು ಸತ್ಯ ಮತ್ತು ಪರಿಶುದ್ಧತೆಯ ಹೊಳಪಿನಿಂದ ಹೊಳೆಯುತ್ತೇನೆ. ನನ್ನ ಮೌನವು ಪವಿತ್ರ ಜ್ಞಾನದಿಂದ ತುಂಬಿದೆ. ನಾನು ಪ್ರತಿ ಆತ್ಮವನ್ನು ಅದೇ ಪರಮಾತ್ಮನ ಮಗುವಿನಂತೆ ನೋಡುತ್ತೇನೆ. ಶಾಂತಿಯ ಕಂಪನಗಳ ಮೂಲಕ ನಾನು ಜಗತ್ತನ್ನು ಜಾಗೃತಗೊಳಿಸುತ್ತಿದ್ದೇನೆ. ಬಾಹ್ಯ ಬಿರುಗಾಳಿಗಳ ನಡುವೆ ನಾನು ಸ್ಥಿರವಾಗಿರುತ್ತೇನೆ. ನಾನು ಕಾಲಚಕ್ರವನ್ನು ತಿರುಗಿಸಲು ಸಹಾಯ ಮಾಡುತ್ತಿದ್ದೇನೆ. ನಾನು ಪ್ರತಿಕ್ರಿಯೆಗಿಂತ ಸ್ಮರಣೆಯನ್ನು ಆರಿಸಿಕೊಳ್ಳುತ್ತೇನೆ. ನಾನು ಪ್ರತಿ ಗಂಟೆಯೂ ದೇವರೊಂದಿಗೆ ಮರುಸಂಪರ್ಕಿಸಲು ವಿರಾಮ ತೆಗೆದುಕೊಳ್ಳುತ್ತೇನೆ. ನನ್ನ ಉಸಿರು ದೈವಿಕ ಸ್ಮರಣೆಯನ್ನು ಹೊಯ್ಯುತ್ತದೆ. ನಾನು ಪರಿಶುದ್ಧತೆಯ ಜ್ಯೋತಿಯನ್ನು ಮುಂದಕ್ಕೆ ಒಯ್ಯುತ್ತೇನೆ. ನಾನು ಶಿವಬಾಬಾರ ಬೆಳಕನ್ನು ನನ್ನ ಮೂಲಕ ಹರಿಯಲು ಬಿಡುತ್ತೇನೆ. ನಾನು ಇಲ್ಲಿದ್ದೇನೆ ಭೂಮಿಗೆ ಸ್ವರ್ಗವನ್ನು ಮರಳಿ ತರಲು. ನಾನು ಧೈರ್ಯ, ಸತ್ಯ ಮತ್ತು ಮಾಧುರ್ಯದಿಂದ ಸೇವೆ ಸಲ್ಲಿಸುತ್ತೇನೆ. ನಾನು ಸೂರ್ಯನಂತೆ ದೇವರ ಪ್ರೀತಿಯನ್ನು ಹೊರಸೂಸುತ್ತೇನೆ. ನಾನು ನಿರ್ಲಿಪ್ತನಾಗಿರುತ್ತೇನೆ, ಆದರೆ ಎಲ್ಲರನ್ನೂ ಪ್ರೀತಿಸುತ್ತೇನೆ. ನಾನು ದುಃಖವನ್ನು ಹೋಗಲಾಡಿಸುವ ಬೆಳಕು.
ನಾನು ಭೇಟಿಯಾಗುವ ಪ್ರತಿಯೊಂದು ಆತ್ಮದಲ್ಲಿಯೂ ಸಂತೋಷದ ಬೀಜಗಳನ್ನು ನೆಡುತ್ತೇನೆ. ನಾನು ಶ್ರೀಮತದ ಮಾರ್ಗವನ್ನು ಅನುಸರಿಸುವಲ್ಲಿ ನಿರ್ಭೀತ. ನಾನು ದೈವಿಕ ಬೆಂಬಲದೊಂದಿಗೆ ಭೂತಕಾಲವನ್ನು ಕ್ಷಮಿಸುತ್ತೇನೆ ಮತ್ತು ಬಿಡುಗಡೆ ಮಾಡುತ್ತೇನೆ. ನಾನು ಸರಳತೆಯಿಂದ ಬದುಕುತ್ತೇನೆ. ನಾನು ಜ್ಞಾನ ಸಾಗರದಿಂದ ನೇರವಾಗಿ ಕಲಿಯುತ್ತಿದ್ದೇನೆ. ನಾನು ದೇವರ ಸಂದೇಶವಾಹಕ, ಕೇವಲ ನಂಬಿಕೆಯುಳ್ಳವನಲ್ಲ. ನಾನು ಸ್ಮರಣಾರ್ಥದ ಕಂಪನಗಳ ಮೂಲಕ ಇತರರನ್ನು ಗುಣಪಡಿಸುತ್ತೇನೆ. ನಾನು ಪ್ರತಿಯೊಂದು ಸವಾಲನ್ನು ಆಧ್ಯಾತ್ಮಿಕ ಶಕ್ತಿಯ ಪರೀಕ್ಷೆಯಾಗಿ ನೋಡುತ್ತೇನೆ. ನಾನು ಅಜ್ಞಾತದಲ್ಲಿಯೂ ಸಹ ದೇವರ ನಿರ್ದೇಶನವನ್ನು ನಂಬುತ್ತೇನೆ. ನಕಾರಾತ್ಮಕತೆಗೆ ನನ್ನ ಪ್ರತಿಕ್ರಿಯೆಯಾಗಿ ನಾನು ಮೌನವನ್ನು ಆರಿಸಿಕೊಳ್ಳುತ್ತೇನೆ. ನಾನು ಸಂಘರ್ಷದ ಬದಲಿಗೆ ಶಾಂತಿಯನ್ನು ನೀಡುತ್ತೇನೆ. ನಾನು ಪ್ರತಿ ಉಸಿರಿನಲ್ಲಿಯೂ ಆಳವಾದ ಪ್ರೀತಿಯಿಂದ ಬಾಬಾನನ್ನು ನೆನಪಿಸಿಕೊಳ್ಳುತ್ತೇನೆ. ನಾನು ಪರಮಾತ್ಮನಿಂದ ನೆಟ್ಟ ಶಾಂತಿಯ ಬೀಜ. ನಾನು ಇತರರನ್ನು ದೇವರ ಕಡೆಗೆ ಕರೆದೊಯ್ಯುವ ನಕ್ಷತ್ರ. ನನ್ನ ಪರಿಶುದ್ಧತೆಯು ವಾತಾವರಣವನ್ನು ಉನ್ನತೀಕರಿಸುತ್ತದೆ. ನಾನು ಬೆಳಕನ್ನು ತರುವ ಮಾತುಗಳನ್ನು ಮಾತ್ರ ಮಾತನಾಡುತ್ತೇನೆ. ನಾನು ಶಿವಬಾಬಾರನ್ನು ನನ್ನ ಮೂರನೇ ಕಣ್ಣಿನಲ್ಲಿ ಇಟ್ಟುಕೊಳ್ಳುತ್ತೇನೆ. ನಾನು ಶಾಂತಿಯ ಜಗತ್ತನ್ನು ದೃಶ್ಯೀಕರಿಸುತ್ತೇನೆ ಮತ್ತು ಅದನ್ನು ನಿರ್ಮಿಸಲು ಸಹಾಯ ಮಾಡುತ್ತೇನೆ. ನಾನು ಪ್ರಪಂಚದ ಎಲ್ಲ ಭ್ರಮೆಗಳನ್ನು ಮೀರಿ ನಿಲ್ಲುತ್ತೇನೆ. ನಾನು ಯೋಗದ ಬೆಂಕಿಯಲ್ಲಿ ನನ್ನ ದೌರ್ಬಲ್ಯಗಳನ್ನು ಸುಡುತ್ತೇನೆ. ನಾನು ಆಧ್ಯಾತ್ಮಿಕ ಪರಿಪಕ್ವತೆಯೊಂದಿಗೆ ನಿರ್ಲಿಪ್ತತೆಯನ್ನು ಅಭ್ಯಾಸ ಮಾಡುತ್ತೇನೆ. ನಾನು ಪೂರ್ಣ ನಂಬಿಕೆಯೊಂದಿಗೆ ನನ್ನ ದೈವಿಕ ಆನುವಂಶಿಕತೆಯನ್ನು ಪಡೆಯುತ್ತೇನೆ. ನಾನು ಬೆಳಕಿನ ಯೋಧ, ಸನ್ನಿವೇಶಗಳ ಬಲಿಪಶುವಲ್ಲ. ನಾನು ಪ್ರತಿ ಕ್ಷಣದಲ್ಲೂ ಸಂತೋಷವನ್ನು ನೀಡುವವನಾಗಿರಲು ಆಯ್ಕೆ ಮಾಡಿಕೊಳ್ಳುತ್ತೇನೆ. ನಾನು ಪರಮಾತ್ಮನ ಸ್ಮರಣೆಯಲ್ಲಿ ವಾಸಿಸುವ ಮೂಲಕ ಆತನನ್ನು ಗೌರವಿಸುತ್ತೇನೆ. ಈ ಸಮಯವನ್ನು ನಾನು ಎಲ್ಲಕ್ಕಿಂತ ಪವಿತ್ರವೆಂದು ಗುರುತಿಸುತ್ತೇನೆ. ಮೌನವಾಗಿ ಸೇವೆ ಸಲ್ಲಿಸುವ ಮೂಲಕ ನನ್ನ ಅದೃಷ್ಟವನ್ನು ನಿರ್ಮಿಸುತ್ತೇನೆ. ನಾನು ಈ ಕತ್ತಲೆಯ ಜಗತ್ತಿನಲ್ಲಿ ದೀಪಸ್ತಂಭ.
ನಾನು ದುಃಖವನ್ನು ನೆನಪಿನ ಮೂಲಕ ಶಕ್ತಿಯಾಗಿ ಪರಿವರ್ತಿಸುತ್ತೇನೆ. ನಾನು ಯಾವಾಗಲೂ ದೈವಿಕ ಮಾರ್ಗದರ್ಶನದಲ್ಲಿರುತ್ತೇನೆ. ನಾನು ಸಾಗರದ ಮಗುವಿನಂತೆ ನಿರೀಕ್ಷೆಯಿಲ್ಲದೆ ನೀಡುತ್ತೇನೆ. ನಾನು ಇತರರಿಗೆ ಅವರ ಮೂಲ ಆತ್ಮಗುಣಗಳನ್ನು ಅನುಭವಿಸಲು ಸಹಾಯ ಮಾಡುತ್ತೇನೆ. ನಾನು ದೇಹವನ್ನು ಆಧರಿಸಿದ ಗುರುತನ್ನು ಬಿಟ್ಟುಬಿಡುತ್ತೇನೆ ಮತ್ತು ನಾನು ನಿಜವಾಗಿಯೂ ಯಾರೆಂದು ನೆನಪಿಸಿಕೊಳ್ಳುತ್ತೇನೆ. ನಾನು ದೇವರ ಪ್ರೀತಿ, ಬೆಳಕು ಮತ್ತು ಶ್ರೀಮತದಲ್ಲಿ ಮುಳುಗಿರುತ್ತೇನೆ. ನಾನು ಶಿವಬಾಬಾರ ಮಗು. ಶಿವಬಾಬಾರವರು ನನಗೆ ಶಾಂತಿಯನ್ನು ತುಂಬುತ್ತಾರೆ. ನಾನು ಯಾವಾಗಲೂ ಶಿವಬಾಬಾರವರನ್ನು ನೆನಪಿಸಿಕೊಳ್ಳುತ್ತೇನೆ. ಶಿವಬಾಬಾರವರ ಪ್ರೀತಿ ನನಗೆ ಮಾರ್ಗದರ್ಶನ ನೀಡುತ್ತದೆ. ನಾನು ಶಿವಬಾಬಾರಿಂದ ಶಕ್ತಿಯನ್ನು ಪಡೆಯುತ್ತೇನೆ. ಶಿವಬಾಬಾರವರು ನನ್ನನ್ನು ಪವಿತ್ರರನ್ನಾಗಿ ಮಾಡುತ್ತಾರೆ. ನಾನು ಶಿವಬಾಬಾರವರ ಶ್ರೀಮತವನ್ನು ಅನುಸರಿಸುತ್ತೇನೆ. ಶಿವಬಾಬಾರವರು ನನ್ನ ಆಲೋಚನೆಗಳನ್ನು ಆಶೀರ್ವದಿಸುತ್ತಾರೆ. ಶಿವಬಾಬಾರವರ ಮೂಲಕ ನಾನು ಸಂತೋಷವಾಗಿದ್ದೇನೆ. ಶಿವಬಾಬಾರವರ ಬೆಳಕು ನನ್ನಲ್ಲಿ ಬೆಳಗುತ್ತದೆ. ಓಂ ಶಾಂತಿ. ಶಿವ ತಂದೆಯ ಪ್ರೇಮ ಮತ್ತು ಶಕ್ತಿ ನಿಮ್ಮಲ್ಲಿ ಹರಿಯಲಿ. ನಿಮ್ಮ ಬದುಕು ಶುಭಕರವಾಗಲಿ, ಸಂಪೂರ್ಣ ಸುಖ ಶಾಂತಿಗಳಿಂದ ತುಂಬಲಿ. ಶಿವ ತಂದೆಯ ಆಶೀರ್ವಾದಗಳು ಸದಾ ನಿಮ್ಮ ಪಾಲಾಗಿರಲಿ. ಈ ಶುಭ ಸಂಕಲ್ಪಗಳನ್ನು ಮೌನದಿಂದ ಅನೇಕ ಬಾರಿ ಕೇಳಿ ಆತ್ಮಜ್ಞಾನದ ನೆನಪು ಮನಸ್ಸಿನಲ್ಲಿ ಗಾಢವಾಗಿಸೋಣ. ಓಂ ಶಾಂತಿ.